ಇಪ್ಪತ್ತೊಂಬತ್ತು ವರ್ಷಗಳ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿದ ಎ ಆರ್ ರೆಹಮಾನ್. ಎ ಆರ್ ರೆಹಮಾನ್ ಅನ್ನೋದು ಯಾರಿಗೆ ತಾನೇ ಗೊತ್ತಿಲ್ಲ. ಅವರ ಹೆಸರು ಕೇಳಿದ್ರೇ ಒಂದು ಕ್ಷಣ ಮೈ ಜುಮ್ಮೆನ್ನುತ್ತೆ. ಯಾಕೆಂದರೆ ಅಂಥ ಸಂಗೀತ ಮಾಂತ್ರಿಕ ಇವರು. ಸೊ ಸಂಗೀತ ನಿರ್ದೇಶನ ಆಗಿರ್ಬೋದು, ಸೊ ಒಂದು ಸಂಗೀತ ಒಂದಷ್ಟು ವಿಷಯಗಳಲ್ಲಿ ಒಂದೇ ಒಂದಷ್ಟು ಪ್ರಶಸ್ತಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡವರು. ಅವರಿಗೆ ಎರಡು, ಒಂದಲ್ಲ ಎರಡು ಆಸ್ಕರ್ ಅವಾರ್ಡ್ ಕೂಡ ಸಿಕ್ಕಿದೆ ಮತ್ತು ಮಾ ಸಂಗೀತ ಮಾಂತ್ರಿಕ ಅನ್ನೋ ಬಿರುದು ಸಿಕ್ಕಿದೆ. ಭಾರತದಲ್ಲಿ ಸಂಗೀತ ನಿರ್ದೇಶಕ ಒಂದು ನಂಬರ್ ಒನ್ ಪ್ಲೇಸಲ್ಲಿ ಯಾರಿದ್ದಾರೆ ಅಂದರೆ ಎ ಆರ್ ರೆಹಮಾನ್ ಅವರಿದ್ದಾರೆ. ಎಸ್, ನಾನು ಇಷ್ಟೊತ್ತು ಹೇಳಿದ್ದು ನಿಜ. ಆದರೆ ಇವರು ಇವರು ಒಂದು ಜೀವನ ಏನಿದೆ, ಇವ ಇವತ್ತು ಬೆಳಗ್ಗೆ ಬೆಳಗ್ಗೆ ಈ ರೀತಿಯಾದ ವಿಷಯ ಕೇಳಿ ಸಾಕಷ್ಟು ಅಭಿಮಾನಿಗಳು ಕೂಡ ಬೇಜಾರಾಗಿದ್ದಾರೆ. ವಿಷಯ ಏನಪ್ಪಾ ಅಂದರೆ ಅವರ ದಾಂಪತ್ಯ ಜೀವನಕ್ಕೆ ಬ್ರೇಕ್ ಹಾಕ್ತಾರಂತೆ. ಎಸ್, ಅದನ್ನು ಸ್ವತಃ ತಾವೇ ಹೇಳ್ಕೊಂಡಿದ್ದಾರೆ. ಖ್ಯಾತ ಸಂಗೀತ ನಿರ್ದೇಶಕ ಎ ಆರ್ ರೆಹಮಾನ್ ಪತ್ನಿ ಸಾಯಿರಾ ಬಾನು ವಿಚ್ಛೇದನ ಪಡೆದುಕೊಳ್ತಿದ್ದು ತಮ್ಮ ಇಪ್ಪತ್ತೊಂಬತ್ತು ವರ್ಷಗಳ ದಾಂಪತ್ಯಕ್ಕೆ ಅಂತ್ಯ ಹಾಡಲು ತೀರ್ಮಾನಿಸಿದ್ದಾರಂತೆ. ಸಾಯಿರಾ ಬಾನು ಪರ ವಕೀಲ ವಂದನಾ ಶಾ ಈ ವಿಚಾರವನ್ನ ಖಚಿತಪಡಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಎ ಆರ್ ರೆಹಮಾನ್ ಮತ್ತು ಸಾಯಿರಾ ಬಾನು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ದಂಪತಿಗಳಿಗೆ ಖತೀಜಾ, ರಹೀಮಾ ಮತ್ತು ಅಮೀನಾ ಎಂಬ ಮೂವರು ಮಕ್ಕಳಿದ್ದು ಕೂಡ ಇದ್ದಾರೆ. ಇದೀಗ ಮೂರು ದಶಕಗಳ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಲು ತೀರ್ಮಾನಿಸಿದ್ದಾರೆ. ಮದುವೆಯಾಗಿ ಇಷ್ಟು ವರ್ಷಗಳ ನಂತರ ಸಾಯಿರಾ ಬಾನು ತಮ್ಮ ಪತಿ ಎ ಆರ್ ರೆಹಮಾನ್ ರಿಂದ ಬೇರ್ಪಡುವ ಕಠಿಣ ನಿರ್ಧಾರಕ್ಕೆ ಬಂದಿದ್ದರು. ಯಾಕೆ ಈ ನಿರ್ಧಾರವನ್ನು ಅವರು ಸಾಕಷ್ಟು ಭಾವನಾತ್ಮಕ ಒತ್ತಡದ ನಂತರ ತೆಗೆದುಕೊಂಡಿದ್ದಾರಂತೆ. ಒಬ್ಬರಿಗೊಬ್ಬರ ಪ್ರೀತಿಗಿಂತ ವಿರಸದ ಅಂತರವೇ ಹೆಚ್ಚಾಗಿತ್ತಂತೆ. ಈ ಹೀಗಾಗಿ ಸಾಯಿರಾ ನೋವು ಮತ್ತು ದುಃಖದಿಂದಲೇ ಈ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ವಂದನಾ ಶಾ ಹೇಳಿದ್ದಾರೆ. ಈ ಬಗ್ಗೆ ಎ ಆರ್ ರೆಹಮಾನ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ನಾವು ಹೊಂದಾಣಿಕೆ ಮಾಡಿಕೊಳ್ಳಲು ಪ್ರಯತ್ನಿಸಿದವು, ಅದು ಆದರೂ ಅದು ಸಾಧ್ಯವಾಗ್ತಿಲ್ಲ, ಅದು ಪ್ರತಿ ಬಾರಿ ವಿಫಲವಾಗ್ತಾ ಹೋಗಿದೆ. ಸೊ ಆದ್ದರಿಂದ ಇನ್ನು ಸಂಗೀತ ಮಾಂತ್ರಿಕನ ಅವರು ವಿಚ್ಛೇದನ ಪಡೆದುಕೊಳ್ತಿರುವುದು ಈ ಒಂದು ಪೋಸ್ಟ್ ಮುಖಾಂತರ ಹಂಚಿಕೊಂಡಿದ್ರು. ಸೊ ಸಂಗೀತ ಮಾಂತ್ರಿಕನ ವಿಚ್ಛೇದನ ವಿಚಾರದ ಬಗ್ಗೆ ನೆಟ್ಟಿಗರು ಸಾಕಷ್ಟು ಕಮೆಂಟ್ ಮಾಡ್ತಿದ್ದಾರೆ. ಬೆಳ್ಳಂಬೆಳಗ್ಗೆ ಎಂಥ ಸುದ್ದಿ ಕೇಳಿದ್ವು ಅಂತ ಸಾಕಷ್ಟು ಬೇಜಾರು ಮಾಡ್ಕೊಳ್ತಾ ಇದ್ದಾರೆ.